ಮನ್ನಾಯಖೇಳಿ ಗ್ರಾಮದೇವತೆ ಬಾಲಮ್ಮ ದೇವಿಯ 25ನೇ ಜಾತ್ರಾ ಮಹೋತ್ಸವದ ನಿಮಿತ್ತ 1001 ಮುತೈದೆಯರ ಕಳಸದೊಂದಿಗೆ ದೇವಿಯ ಬೆಳ್ಳಿ ಮೂರ್ತಿಯನ್ನು ಆನೆಯ ಮೇಲೆ ಮೆರವಣಿಗೆ ಮಾಡಿದ ಗ್ರಾಮದ ಜನತೆ. ಬೀದರ ದಕ್ಷಿಣ ವಿಧಾನ ಸಭಾ ಕ್ಷೇತ್ರದ ಕೇಂದ್ರ ಬಿಂದು ವಾದ ಮನ್ನಾಯಖೇಳಿ ಗ್ರಾಮದ ಗಡಿಯಲ್ಲಿ ಬರುವ ಗ್ರಾಮದ ದೇವತೆ ಬಾಲಮ್ಮ ದೇವಿಯ ಜಾತ್ರೆಯ ರಜತ ಮಹೋತ್ಸವದ ನಿಮಿತ್ತ ಇಂದು ಬಾಲಮ್ಮ ದೇವಿಯ ಭಕ್ತರು ಹಾಗೂ ಗ್ರಾಮದ ಜನರ ಸಹಯೋಗದೊಂದಿಗೆ ಇಂದು ಗ್ರಾಮದ 1001 ಮುತೈದೆಯರ ಕಳಸದೊಂದಿಗೆ ದೇವಿಯ ಬೆಳ್ಳಿ ಮೂರ್ತಿಯನ್ನು ಆನೆಯ ಮೇಲೆ ಇಟ್ಟು ಗ್ರಾಮದಲ್ಲಿ ಭವ್ಯವಾದ ಮೆರವಣಿಗೆ ನಡೆಸಿದ ಗ್ರಾಮದ ನಾಗರಿಕರು. ಡೊಳ್ಳು ಕುಣಿತ, ಬಂಜಾರ ನೃತ್ಯ ಹಾಗೂ ಬಾಜಾ ಭಜಂತ್ರಿಗಳೊಂದಿಗೆ ನಡೆಸಿದರು. ಈ ಕಾರ್ಯಕ್ರಮವನ್ನು ಮಾಜಿ ಸಚಿವರಾದ ಬಂಡೆಪ್ಪ ಖಾಶೆಂಪುರ ಅವರು ಡೊಳ್ಳು ಭಾರಿಸುವುದರ ಮೂಲಕ ಚಾಲನೆ ನೀಡಿದರು. ವಿಧಾನ ಪರಿಷತ್ ಸದಸ್ಯರಾದ ಭೀಮರಾವ್ ಪಾಟೀಲ್, ಜಾತ್ರಾ ಮಹೋತ್ಸವದ ಸಮಿತಿಯ ಅಧ್ಯಕ್ಷರಾದ ಶಂಕರ್ ಜೊತಗೊಂಡ, ದೇವಸ್ಥಾನ ಸಮಿತಿಯ ಅಧ್ಯಕ್ಷರಾದ ಹಣಮಂತರಾವ್ ಮರಕುದಿ, ಪ್ರವಚನಕಾರರಾದ ರಾಜಶೇಖರ ಶಿವಚಾರ್ಯರು ಹಾಗೂ ಮನ್ನಾಯಖೇಳಿ ಗ್ರಾಮದ ಸಮಸ್ತ ನಾಗರಿಕರು, ಬಾಲಮ್ಮ ದೇವಿಯ ಸಾವಿರಾರು ಭಕ್ತಾದಿಗಳು ಉಪಸ್ಥಿತರಿದ್ದರು.